ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಸುಂಕಾಸುರ ಟ್ರಂಪ್ ಹಾಕಿರೋ ಟ್ಯಾರಿಫ್ ಭಾರತದ ಎರಡು ಕ್ಷೇತ್ರಗಳ ಮೇಲೆ ದೊಡ್ಡ ಹೊಡೆತವನ್ನು ಕೊಡುತ್ತೆ. ಅದರಲ್ಲಿ ಒಂದು ಜವಳಿ ಉದ್ಯಮ, ಇನ್ನೊಂದು ಔಷಧಿ ವಲಯ. ಇಲ್ಲಿಯವರೆಗೂ ಭಾರತದಲ್ಲಿ ತಯಾರಾದ ಬಟ್ಟೆಗಳು ಅಮೆರಿಕಕ್ಕೆ ಸುಮಾರು ನಲವತ್ತು ಪರ್ಸೆಂಟ್ ರಫ್ತು ಆಗ್ತಾ ಇದ್ವು. ಭಾರತದ ಬಹುತೇಕ ಜವಳಿ ಉದ್ಯಮ ಅಮೆರಿಕದ ಮೇಲೆ ಅವಲಂಬಿತ ಆಗಿತ್ತು ಅನ್ನೋದು ನಿಜ. ಆದರೆ ಟ್ರಂಪ್ ಹುಚ್ಚಾಟದ ಟ್ಯಾರಿಫ್ನಿಂದ ಖಂಡಿತ ಭಾರತದ ಟೆಕ್ಸ್ಟೈಲ್ಸ್ ವಲಯಕ್ಕೆ ದೊಡ್ಡ ಹೊಡೆತ ಬೀಳುತ್ತೆ. ಇಲ್ಲಿ ಭಾರತದ ಉದ್ಯಮಗಳು ನಷ್ಟವನ್ನು ಅನುಭವಿಸಬೇಕು. ಭಾರತ ಓಡೋಡಿ ಬಂದು ನಮ್ಮ ಕಾಲನ್ನು ಹಿಡ್ಕೋಬೇಕು ಅನ್ನೋ ಯೋಚನೆ ಮಾಡಿಕೊಂಡೇ ಟ್ರಂಪ್ ಸುಂಕವನ್ನು ವಿಧಿಸಿರೋದು. ಆದರೆ ಟ್ರಂಪ್ ಏನೆಲ್ಲ ಯೋಚನೆಯನ್ನು ಮಾಡಿದ್ರೋ ಅದು ಯಾಕೋ ಫಲವನ್ನು ಕೊಡ್ತಾ ಇಲ್ಲ. ಟ್ರಂಪ್ ಅಂದುಕೊಂಡಿದ್ದು ನಾವಿಲ್ಲದೆ ಇದ್ರೆ ಇಡೀ ಜಗತ್ತಿನ ಎಲ್ಲ ದೇಶಗಳ ಆರ್ಥಿಕತೆ ಕುಸಿಯುತ್ತೆ, ಹಿಂಗಿದ್ದಾಗ ಭಾರತದ ಆರ್ಥಿಕತೆ ಕುಸಿಯಲ್ವಾ ಅನ್ನೋ ಯೋಚನೆಯನ್ನು ಮಾಡಿದ್ರು. ಆದರೆ ಭಾರತ ಮಾತ್ರ ಬುದ್ಧಿವಂತಿಕೆಯನ್ನು ಪ್ರದರ್ಶನ ಮಾಡ್ತಾ ಇದೆ. ಇನ್ನು ಔಷಧಿಗಳ ಮೇಲೆ ತೆರಿಗೆಯನ್ನು ಹಾಕಿದ್ರೆ ಇಲ್ಲಿಯವರೆಗೂ ಅಮೆರಿಕಕ್ಕೆ ರಫ್ತು ಮಾಡಲಾಗ್ತಾ ಇದ್ದ ಔಷಧಿಗಳನ್ನು ರಷ್ಯಾದ ಕಡೆಗೆ ತಿರುಗಿಸೋಕೆ ಭಾರತ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಒಟ್ಟಿನಲ್ಲಿ ಅಮೆರಿಕಕ್ಕೆ ಸೆಡ್ಡು ಹೊಡೆಯೋಕೆ ಏನೆಲ್ಲ ಪರ್ಯಾಯ ದಾರಿಗಳು ಬೇಕೋ ಅವುಗಳನ್ನು ಹುಡುಕಿದೆ ಭಾರತ. ಹಾಗಾದರೆ ಇನ್ನು ಮುಂದೆ ಅಮೆರಿಕದ ಕತೆ ಏನು? ಅಮೆರಿಕ ಔಷಧಿಗಾಗಿ ಏನು ಮಾಡುತ್ತೆ? ಭಾರತದಷ್ಟು ಕಡಿಮೆ ದರದಲ್ಲಿ ಬಟ್ಟೆಗಳು ಮತ್ತು ಔಷಧಿಗಳು ಅಮೆರಿಕಕ್ಕೆ ಸಿಗುತ್ವಾ? ಭಾರತ ಅನುಸರಿಸ್ತಾ ಇರೋ ಬುದ್ಧಿವಂತಿಕೆ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಟ್ರಂಪ್ ಟ್ಯಾರಿಫ್ ಇಡೀ ಜಗತ್ತಿನ ಆರ್ಥಿಕತೆಯನ್ನೇ ಕುಸಿತಗೊಳಿಸುತ್ತೆ. ಇನ್ನು ಭಾರತ ನಮಗೆ ಯಾವ ಲೆಕ್ಕ? ಭಾರತದ ಮೇಲೂ ಸುಂಕವನ್ನು ಹಾಕಿದರೆ ಮೋದಿ ಮಂಕಾಗಿ ನನ್ನ ಹತ್ರ ಓಡೋಡಿ ಬಂದು ಟ್ರೇಡ್ ಅಗ್ರಿಮೆಂಟ್ಗೆ ಸಹಿಯನ್ನು ಹಾಕಿ ಬಿಡ್ತಾರೆ ಅಂತ ವಿಶ್ವಮಾನವ ಅಂತ ಹೇಳ್ಕೊಳ್ಳೋ ಪಾಕಿಸ್ತಾನದ ಮಾವ ಟ್ರಂಪ್ ಅಂದುಕೊಂಡಿದ್ರು. ಅದೇ ಕಾರಣಕ್ಕೆ ಭಾರತದ ಮೇಲೆ ಟ್ಯಾರಿಫ್ ಅಸ್ತ್ರವನ್ನು ಹಾಕಿ ಸುಂಕಾಸುರ ಟ್ರಂಪ್ ಅನ್ನಿಸಿಕೊಂಡ್ರು. ಜವಳಿ ಉದ್ಯಮದಲ್ಲಿ ಭಾರತ ಜಗತ್ತಿನಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇಂತಹ ಭಾರತಕ್ಕೆ ಅಮೆರಿಕ ದೊಡ್ಡ ಮಾರುಕಟ್ಟೆ ಅನ್ನೋದು ನಿಜ. ಆದರೆ ಅಮೆರಿಕ ಸುಂಕಾಸುರ ಅಲಿಯಾಸ್ ಟ್ರಂಪಾಸುರನ ತೆರಿಗೆ ನೀತಿ ಅದೇ ಜವಳಿ ಉದ್ಯಮದ ಮೇಲೆ ದೊಡ್ಡ ಏಟನ್ನು ಕೊಡ್ತಾ ಇದೆ. ಭಾರತದ ಟೆಕ್ಸ್ಟೈಲ್ಸ್ ಮೇಲೆ ಟ್ರಂಪ್ ಐವತ್ತು ಪರ್ಸೆಂಟ್ ಸುಂಕವನ್ನು ವಿಧಿಸಿದ್ದಾರೆ. ಇದೇ ರೀತಿಯಾಗಿ ಮುಂದುವರಿದರೆ ಭಾರತದ ಜವಳಿ ಕ್ಷೇತ್ರ ಸುಮಾರು ನಲವತ್ತೈದು ಪರ್ಸೆಂಟ್ ನಿರ್ನಾಮ ಹಂತವನ್ನು ತಲುಪುತ್ತೆ. ಇದನ್ನೇ ನಂಬಿಕೊಂಡು ಜೀವನವನ್ನು ಮಾಡ್ತಾ ಇರೋ ಲಕ್ಷಾಂತರ ಮಂದಿ ಕೆಲಸ ಇಲ್ಲದೆ ಬೀದಿಗೆ ಬರ್ತಾರೆ. ಹೀಗಾಗಿ ಭಾರತ ಟೆಕ್ಸ್ಟೈಲ್ಸ್ ವಿಚಾರದಲ್ಲಿ ಬೇರೆ ದಾರಿಯನ್ನು ಹುಡುಕ್ತಾ ಇದೆ. ನಿಜ, ಇಲ್ಲಿಯವರೆಗೆ ಅಮೆರಿಕಕ್ಕೆ ಬಹುತೇಕ ಜವಳಿ ಉತ್ಪನ್ನಗಳು ಮಾರಾಟ ಆಗ್ತಾ ಇದ್ವು. ಇನ್ನು ಮುಂದೆ ಟ್ರಂಪ್ ಟ್ಯಾರಿಫ್ನಿಂದ ಅದು ಸಾಧ್ಯ ಆಗಲ್ಲ. ಭಾರತಕ್ಕಿಂತ ಕಡಿಮೆ ದರದಲ್ಲಿ ಯಾವ ದೇಶದ ಬಟ್ಟೆಗಳು ಸಿಗುತ್ತೋ ಅವುಗಳನ್ನು ಅಲ್ಲಿನ ಜನರು ಖರೀದಿಯನ್ನ ಮಾಡ್ತಾರೆ. ಭಾರತದ ಬಟ್ಟೆಗಳ ಖರೀದಿ ಕಡಿಮೆ ಆಗತ್ತೆ. ಅದರಿಂದ ಭಾರತ ಅಮೆರಿಕದ ಮುಂದೆ ಸಲಾಂ ಹೊಡೆದು ನಡುವನ್ನು ಬಗ್ಗಿಸಿ ನಿಂತುಕೊಳ್ಳುತ್ತೆ ಅಂತ ಟ್ರಂಪ್ ಅಂದುಕೊಂಡಿದ್ರು. ಆದರೆ ಭಾರತ ಮಾತ್ರ ಅದಕ್ಕೆಲ್ಲ ಸೆಡ್ಡು ಹೊಡೆದು ಟ್ರಂಪ್ ಮತ್ತೆ ಅಮೆರಿಕದ ನಡುವನ್ನೇ ಮುರಿಯೋಕೆ ಹೊರಟಿದೆ. ಹೌದು, ಭಾರತ ತನ್ನ ಜವಳಿ ಉತ್ಪನ್ನಗಳನ್ನು ಬೇರೆ ದೇಶಗಳಿಗೆ ರಫ್ತು ಮಾಡೋಕೆ ಚಿಂತನೆಯನ್ನು ನಡೆಸಿದೆ. ಅಲ್ಲಿಗೆ ಅಮೆರಿಕಕ್ಕೆ ಹೋಗ್ತಾ ಇದ್ದ ಬಟ್ಟೆಗಳಿಗೆ ಬೇರೆ ದೇಶಗಳಲ್ಲಿ ಮಾರುಕಟ್ಟೆಯನ್ನು ಹುಡುಕೋ ಕೆಲಸಗಳನ್ನು ಭಾರತ ಮಾಡ್ತಾ ಇದೆ. ಭಾರತದಿಂದ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಒಂದಷ್ಟು ಬಟ್ಟೆಗಳನ್ನು ರಫ್ತು ಮಾಡೋ ಚಿಂತನೆಯನ್ನು ಭಾರತ ಮಾಡಿಕೊಂಡಿದೆ. ಈಗಾಗಲೇ ಅದಕ್ಕೆ ಬೇಕಾದ ಮಾತುಕತೆಗಳು ಕೂಡ ನಡೀತಾ ಇವೆ. ಆದ್ದರಿಂದ ಬಹುತೇಕ ಅಮೆರಿಕದಿಂದ ಬರ್ತಾ ಇದ್ದಷ್ಟೇ ಲಾಭ ನಮ್ಮ ಭಾರತಕ್ಕೆ ಬರುತ್ತೆ. ಆದರೆ ಇಲ್ಲಿ ಪಾಶ್ಚಿಮಾತ್ಯ ರಾಷ್ಟ್ರಗಳ ಮಾರುಕಟ್ಟೆ ಅಮೆರಿಕದಷ್ಟು ದೊಡ್ಡದಾಗಿ ನಮಗೆ ಸಿಗಲ್ಲ. ಹಾಗಾಗಿ ಭಾರತ ಆಫ್ರಿಕಾದ ದೇಶಗಳಿಗೂ ಭಾರತದ ಬಟ್ಟೆಗಳನ್ನು ಕಳಿಸೋಕೆ ಚಿಂತನೆಯನ್ನು ನಡೆಸಿದೆ. ಆಫ್ರಿಕಾದ ದೇಶಗಳಿಗೆ ನಮ್ಮ ಜವಳಿ ಉತ್ಪನ್ನಗಳನ್ನು ರಫ್ತು ಮಾಡೋದ್ರಿಂದ ಅಮೆರಿಕದಷ್ಟು ದೊಡ್ಡ ಲಾಭ ಸಿಗಲ್ಲ ಅನ್ನೋದು ನಿಜ. ಆದರೆ ಭಾರತಕ್ಕೆ ನಷ್ಟ ಆಗಲ್ಲ ಅನ್ನೋದು ಅಷ್ಟೇ ನಿಜ. ಹಾಗೇನಾದರೂ ಆಗದೇ ಇದ್ದರೆ ಭಾರತದ ಒಂದಷ್ಟು ಟೆಕ್ಸ್ಟೈಲ್ಸ್ ಉತ್ಪನ್ನಗಳನ್ನು ಅಮೆರಿಕದ ಸುಂಕ ಕಡಿಮೆ ಇರೋ ದೇಶಗಳಿಗೆ ಕಳಿಸಿ ಅಲ್ಲಿಂದ ಅಮೆರಿಕಕ್ಕೆ ರಫ್ತು ಮಾಡೋ ಕೆಲಸವನ್ನು ಮಾಡಬಹುದು. ಆಗ ಭಾರತದ ಉದ್ಯಮಿಗಳಿಗೆ ಅಲ್ಲಿ ಒಂದಷ್ಟು ಲಾಭ ಕೂಡ ಆಗತ್ತೆ. ಇನ್ನು ಭಾರತದ ಮಾರುಕಟ್ಟೆ ಅನ್ನೋದು ಚಿಕ್ಕದಲ್ಲ, ಬಹಳಷ್ಟು ದೊಡ್ಡ ಮಾರುಕಟ್ಟೆ. ನಮ್ಮಲ್ಲಿರೋ ಅದೆಷ್ಟೋ ಜನರು ಬೇರೆ ದೇಶಗಳ ಬ್ರ್ಯಾಂಡ್ಗಳ ಬಟ್ಟೆಗಾಗಿ ಲಕ್ಷಾಂತರ ರೂಪಾಯಿಗಳನ್ನು ವ್ಯಯ ಮಾಡ್ತಾರೆ. ಅವರೆಲ್ಲ ಸ್ವದೇಶಿ ಬಟ್ಟೆಗಳನ್ನು ಖರೀದಿ ಮಾಡಿದರೆ ಭಾರತದ ಮಧ್ಯಮ ವರ್ಗದವರಿಗೂ ಕೈಗೆಟುಕೋ ಬೆಲೆಯಲ್ಲಿ ಒಂದಷ್ಟು ಟೆಕ್ಸ್ಟೈಲ್ಸ್ಗಳು ದರವನ್ನು ನಿಗದಿ ಮಾಡಿದರೆ ಭಾರತದಲ್ಲೇ ಬಹಳಷ್ಟು ಬಟ್ಟೆಗಳನ್ನು ಮಾರಾಟ ಮಾಡಬಹುದು. ಅದರಿಂದ ಅಮೆರಿಕದಿಂದ ಬರ್ತಾ ಇದ್ದ ಲಾಭವನ್ನು ನಿರೀಕ್ಷೆ ಮಾಡೋಕೆ ಆಗಲ್ಲ ಅನ್ನೋದು ನಿಜ. ಆದರೆ ಭಾರತೀಯರನ್ನು ನಂಬಿದ ಯಾವುದೇ ಕಂಪನಿಗಳನ್ನು ಭಾರತೀಯರು ಇಲ್ಲಿಯವರೆಗೂ ಕೈ ಬಿಟ್ಟಿಲ್ಲ. ಅದರಲ್ಲೂ ಕಳೆದ ಎಂಟರಿಂದ ಹತ್ತು ವರ್ಷಗಳಲ್ಲಿ ಆತ್ಮನಿರ್ಭರ ಭಾರತ ಅನ್ನೋದು ಹೇಗಿದೆ ಅಂದರೆ ಬಹುತೇಕ ಭಾರತೀಯರು ಭಾರತದ ವಸ್ತುಗಳನ್ನೇ ಖರೀದಿ ಮಾಡ್ತಾ ಇದ್ದಾರೆ. ಇಲ್ಲಿ ಭಾರತದ ಟೆಕ್ಸ್ಟೈಲ್ಸ್ ಇಂಡಸ್ಟ್ರಿ ಕಳೆದ ಎರಡು ವರ್ಷಗಳಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ. ಇದಕ್ಕೆಲ್ಲ ಕಾರಣ ಅಂದರೆ ಬಾಂಗ್ಲಾದೇಶ. ಬಾಂಗ್ಲಾದೇಶದಲ್ಲಾದ ರಾಜಕೀಯ ಅಸ್ಥಿರತೆ, ಅರಾಜಕತೆ ಭಾರತದ ಟೆಕ್ಸ್ಟೈಲ್ಸ್ ಉದ್ಯಮ ನೂರರಷ್ಟು ಏರಿಕೆ ಕಂಡಿತ್ತು. ಅಲ್ಲಿಯವರೆಗೂ ಜವಳಿ ಕ್ಷೇತ್ರದಲ್ಲಿ ರಾಜನಂತೆ ಮೆರೀತಾ ಇದ್ದ ಬಾಂಗ್ಲಾದೇಶ ಇದ್ದಕ್ಕಿದ್ದ ಹಾಗೆ ಬೇರೆ ವಿಷಯಗಳಿಗೆ ಸುದ್ದಿ ಆಗ್ತಾ ಅಲ್ಲೂ ಒಬ್ಬ ಹುಚ್ಚು ಕುದುರೆ ಓಡಿಸೋ ನೊಬೆಲ್ ಗಿರಾಕಿ ಬಂದಿದ್ದ. ಆದ್ರಿಂದ ಅಲ್ಲಿನ ಜವಳಿ ಕ್ಷೇತ್ರ ಮಕಾಡೆ ಮಲಗಿತ್ತು. ಬಾಂಗ್ಲಾದಲ್ಲಿದ್ದ ಬಹಳಷ್ಟು ಟೆಕ್ಸ್ಟೈಲ್ಸ್ ಇಂಡಸ್ಟ್ರಿಗಳು ಭಾರತಕ್ಕೆ ಬಂದಿದ್ವು. ಇದು ಭಾರತದ ಜವಳಿ ಕ್ಷೇತ್ರವನ್ನ ಮತ್ತೆ ಎತ್ತರಕ್ಕೆ ಬೆಳೆದು ನಿಲ್ಲುವಂತೆ ಮಾಡಿತ್ತು. ಇಂತಹ ಜವಳಿ ಕ್ಷೇತ್ರಕ್ಕೆ ಈಗ ನೊಬೆಲ್ ತಗೊಳ್ಳೋಕೆ ಯೋಚನೆ ಮಾಡ್ತಾ ಇರೋ ಟ್ರಂಪ್ ಅನ್ನೋ ಗಿರಾಕಿ ಇದ್ದಕ್ಕಿದ್ದ ಹಾಗೆ ಬೆಂಕಿಯನ್ನು ಹಚ್ಚೋಕೆ ಮುಂದಾಗಿದ್ದಾರೆ. ಇಲ್ಲಿ ಭಾರತ ಅಮೆರಿಕಕ್ಕೆ ಪ್ರತಿ ವರ್ಷ ಬರೋಬ್ಬರಿ ಎಂಬತ್ತೇಳು ಸಾವಿರ ಕೋಟಿ ರೂಪಾಯಿಗಳ ಬಟ್ಟೆಗಳನ್ನು ರಫ್ತು ಮಾಡ್ತಾ ಇತ್ತು. ಈಗ ಇದ್ದಕ್ಕಿದ್ದ ಹಾಗೆ ವ್ಯಾಪಾರ ನಿಂತೋದ್ರೆ ಅದೆಷ್ಟರ ಮಟ್ಟಿಗೆ ಹೊಡೆತ ಬೀಳುತ್ತೆ ಅನ್ನೋದನ್ನ ನಾವೇ ಯೋಚನೆಯನ್ನು ಮಾಡಬೇಕು. ಜೊತೆಗೆ ನಮ್ಮ ಜಿ ಡಿ ಪಿಯ ಎರಡು ಪರ್ಸೆಂಟನ್ನು ಟೆಕ್ಸ್ಟೈಲ್ಸ್ ಇಂಡಸ್ಟ್ರಿ ಕೊಡ್ತಾ ಇತ್ತು. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಹದಿಮೂರರಷ್ಟು ಮತ್ತು ರಫ್ತಿನಲ್ಲಿ ಶೇಕಡ ಹನ್ನೆರಡರಷ್ಟು ಪಾಲನ್ನು ಜವಳಿ ಉದ್ಯಮ ಒಂದೇ ಹೊಂದಿದೆ. ಅಲ್ಲಿಗೆ ಜವಳಿ ಉದ್ಯಮ ನಿಂತು ಹೋದರೆ ಅದೆಷ್ಟರ ಮಟ್ಟಿಗೆ ನಷ್ಟ ಆಗತ್ತೆ ಅನ್ನೋದು ಭಾರತಕ್ಕೂ ಗೊತ್ತಿದೆ.
ಅದಕ್ಕಾಗಿ ಭಾರತ ಇದೆಲ್ಲದರಿಂದ ತಪ್ಪಿಸಿಕೊಳ್ಳೋಕೆ ಬೇರೆ ದಾರಿಯನ್ನು ಹುಡುಕ್ತಾ ಇದೆ. ಈಗಾಗಲೇ ಭಾರತ ಆಫ್ರಿಕಾದ ಬಹಳಷ್ಟು ರಾಷ್ಟ್ರಗಳ ಜೊತೆಗೆ ಮಾತುಕತೆಗಳನ್ನ ಮುಕ್ತಾಯಗೊಳಿಸಿದೆ. ಇನ್ನೊಂದಷ್ಟು ರಾಷ್ಟ್ರಗಳ ಜೊತೆಗೆ ಮಾತುಕತೆಗಳನ್ನ ಮುಂದುವರಿಸ್ತಾ ಇದೆ. ಅದು ಆಗದೇ ಇದ್ರೆ ಆಫ್ರಿಕಾದ ದೇಶಗಳಲ್ಲಿ ಒಂದಷ್ಟು ಟೆಕ್ಸ್ಟೈಲ್ಸ್ ಇಂಡಸ್ಟ್ರಿಗಳನ್ನು ತೆರೆಯೋದು. ಇನ್ನು ಈ ಟ್ರಂಪ್ ಅನ್ನು ಹುಚ್ಚು ಕುದುರೆ ಯಾಕಿಂಗೆ ಮಾಡ್ತಾ ಇದೆ ಅಂದ್ರೆ, ಟ್ರಂಪ್ ಉದ್ದೇಶ ಉತ್ಪಾದನಾ ಘಟಕಗಳನ್ನು ಅಮೆರಿಕದಲ್ಲಿ ತೆರಿಬೇಕು ಅನ್ನೋದು. ಟ್ರಂಪ್ ಅಂದುಕೊಂಡ ಹಾಗೆ ಭಾರತದಲ್ಲಿರೋ ಉತ್ಪಾದನಾ ಘಟಕಗಳನ್ನು ಅಮೆರಿಕಕ್ಕೆ ಹೋಗಿ ತೆರೆದ್ರೆ ಭಾರತದಲ್ಲಿ ತಗುಲೋ ವೆಚ್ಚಗಳು, ಭಾರತದಲ್ಲಿ ಸಿಗೋ ಕಡಿಮೆ ಸಂಬಳದ ಲೇಬರ್ಗಳು ಎಲ್ಲದಕ್ಕೂ ಅಮೆರಿಕದಲ್ಲಿ ತಗುಲೋ ಖರ್ಚುಗಳಿಗೂ ಬಹಳಷ್ಟು ವ್ಯತ್ಯಾಸ ಇರುತ್ತೆ. ಹಿಂಗಾಗಿ ಯಾವುದೇ ಉತ್ಪಾದನಾ ಘಟಕಗಳನ್ನು ಅಮೆರಿಕದಲ್ಲಿ ತೆರೆಯೋಕೆ ಸಾಧ್ಯ ಆಗಲ್ಲ. ಹಾಗೇನಾದ್ರೂ ಒಂದು ವೇಳೆ ತೆರೆದ್ರೆ ಭಾರತದ ಉತ್ಪನ್ನಕ್ಕೆ ನೂರು ಡಾಲರ್ ಕೊಡೋ ಜಾಗದಲ್ಲಿ ಅಮೆರಿಕದಲ್ಲಿ ತಯಾರಾಗೋ ಉತ್ಪನ್ನಗಳಿಗೆ ಅಮೆರಿಕದಲ್ಲೇ ಮುನ್ನೂರು ಡಾಲರ್ ಕೊಡಬೇಕಾಗತ್ತೆ. ಅದೇ ವಸ್ತುಗಳು ಬೇರೆ ದೇಶಗಳಿಗೆ ರಫ್ತು ಆದರೆ ಅದರ ಬೆಲೆ ಆಗ ಐದು ನೂರರಿಂದ ಆರು ನೂರು ಡಾಲರ್ ಆಗತ್ತೆ. ಅಲ್ಲಿಗೆ ಅಮೆರಿಕದಲ್ಲಿ ಉತ್ಪಾದನಾ ಘಟಕಗಳನ್ನು ತೆರೆದ್ರೆ ಸ್ಪರ್ಧಾತ್ಮಕ ಬೆಲೆಗಳಲ್ಲಿ ಮಾರಾಟ ಮಾಡೋಕೆ ಆಗಲ್ಲ, ಲಾಭ ಕೂಡ ಕಡಿಮೆ ಆಗತ್ತೆ ಅನ್ನೋ ಕಾರಣಕ್ಕೆ ಅಮೆರಿಕದ ಬಹುತೇಕ ಕಂಪನಿಗಳು ಭಾರತ ಮತ್ತು ಚೀನಾದಲ್ಲಿ ತಮ್ಮ ಉತ್ಪಾದನಾ ಘಟಕಗಳನ್ನು ಹೊಂದಿರೋದು. ಅವೆಲ್ಲವೂ ಹೇಳೋಕೆ ಮಾತ್ರ ಅಮೆರಿಕದ ಬ್ರ್ಯಾಂಡ್ಗಳು, ಆದರೆ ತಯಾರಾಗೋದೆಲ್ಲ ಭಾರತ ಮತ್ತು ಚೀನಾದಲ್ಲಿ. ಉದಾಹರಣೆಗೆ ಆಪಲ್ ಕಂಪನಿಯ ಫೋನುಗಳು, ಟ್ಯಾಬ್ಲೆಟ್ಟುಗಳು, ಹಾಗೆ ಜೊತೆಗೆ ನೈಕಿ ಶೂಗಳು, ಹೀಗೆ ಬಹಳಷ್ಟು ಬ್ರ್ಯಾಂಡುಗಳು ಇಲ್ಲಿ ತಯಾರಾಗುತ್ತವೆ. ಈಗ ಭಾರತ ಮತ್ತೊಂದು ಮಾಸ್ಟರ್ ಪ್ಲಾನ್ ಕೂಡ ಮಾಡಿಕೊಂಡಿದೆ. ಒಂದು ವೇಳೆ ಇದೇ ರೀತಿಯಾಗಿ ಟ್ರಂಪ್ ನಾಟಕ ಮಾಡ್ತಾ ಇದ್ರೆ ಆಫ್ರಿಕಾ ಮತ್ತು ವಿಯೆಟ್ನಾಂಗಳಲ್ಲಿ ತನ್ನ ಟೆಕ್ಸ್ಟೈಲ್ಸ್ ಉದ್ಯಮಗಳನ್ನು ತೆರೆದು ಅಲ್ಲಿ ಉತ್ಪಾದನೆಯನ್ನು ಮಾಡಿ ಮೇಡ್ ಇನ್ ವಿಯೆಟ್ನಾಂ ಮತ್ತು ಮೇಡ್ ಇನ್ ಆಫ್ರಿಕಾ ಹೆಸರಲ್ಲಿ ರಫ್ತು ಮಾಡೋ ಚಿಂತನೆಯನ್ನು ಮಾಡಿಕೊಂಡಿದೆ. ಗೆಳೆಯರೇ, ಜವಳಿ ಉದ್ಯಮದಲ್ಲಿ ಇಷ್ಟೆಲ್ಲ ಯೋಚನೆ ಮಾಡಿರೋ ಭಾರತ ಈಗ ಔಷಧಿಗಳ ವಿಚಾರದಲ್ಲೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದೆ. ನಾವು ಬಟ್ಟೆಗಳನ್ನು ಅದೆಷ್ಟರ ಮಟ್ಟಿಗೆ ಅಮೆರಿಕಕ್ಕೆ ರಫ್ತು ಮಾಡ್ತಾ ಇದ್ವೋ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಭಾರತದ ಔಷಧಿಗಳನ್ನು ಅಮೆರಿಕಕ್ಕೆ ರಫ್ತು ಮಾಡ್ತೀವಿ. ಆದರೆ ಪಾಕಿಸ್ತಾನದ ಮಾವನ ಹಾಗೆ ಆಡ್ತಾ ಇರೋ ಸುಂಕಾಸುರ ಟ್ರಂಪ್ ಔಷಧಿಗಳ ಮೇಲೂ ಸುಮಾರು ಇನ್ನೂರೈವತ್ತರಷ್ಟು ಟ್ಯಾರಿಫ್ ಹಾಕಿ ಬಿಡ್ತೀವಿ ಅನ್ನೋ ಬೆದರಿಕೆಯನ್ನು ಹಾಕಿದ್ರು. ಈಗಾಗಲೇ ಅಮೆರಿಕದಲ್ಲಿ ಬಳಕೆ ಆಗೋ ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ಭಾರತದ ಜನರಿಕ್ ಮೆಡಿಸಿನ್ಗಳು. ಹಾಗೇನಾದರೂ ಟ್ರಂಪ್ ಅದರ ಮೇಲೂ ಸುಂಕವನ್ನು ಹಾಕಿದ್ರೆ ಭಾರತಕ್ಕೆ ಎಷ್ಟು ನಷ್ಟ ಆಗುತ್ತೋ ಅದರ ಎರಡು ಪಟ್ಟು ನಷ್ಟ ಅಮೆರಿಕಕ್ಕೂ ಆಗತ್ತೆ. ಆರೋಗ್ಯದ ವಿಚಾರದಲ್ಲಿ ಸುಂಕ ಹಾಕಿ ಚೌಕಾಸಿ ಮಾಡ್ತೀನಿ ಅಂದರೆ ಅವನಂಥ ದೊಡ್ಡ ಹುಚ್ಚ ಭೂಮಿಯ ಮೇಲೆ ಇನ್ನೊಬ್ಬ ಸಿಗಲ್ಲ. ಔಷಧಿಗಳ ದರ ಹೆಚ್ಚಾದರೂ ಅಮೆರಿಕದ ಜನರು ಔಷಧಿಗಳನ್ನು ತೆಗೆದುಕೊಳ್ಳಲೇಬೇಕು. ಇಲ್ಲಿ ಟ್ರಂಪ್ ದ್ವೇಷ, ಅತಿಯಾದ ಬುದ್ಧಿವಂತಿಕೆ ಪಾಕಿಗಳನ್ನು ಮೀರಿಸ್ತಾ ಇದೆ. ಇದು ಅಮೆರಿಕನ್ನರ ಜೇಬನ್ನು ಮಾತ್ರ ಖಾಲಿ ಮಾಡಿಸಿ ಕತ್ತರಿ ಹಾಕ್ತಾ ಇದೆ.
ಅದೇನೋಪ್ಪ, ಈ ಟ್ರಂಪ್ ಪಾಕಿಗಳ ಸಹವಾಸ ಮಾಡಿ ಬಿರಿಯಾನಿಯನ್ನ ಜೊತೆಯಲ್ಲಿ ಕೂತ್ಕೊಂಡು ತಿಂದಾಗಿಂದ ಕತ್ತೆಯ ಮೇಲೆ ಕೂತ್ಕೊಂಡು ಯೋಚನೆ ಮಾಡಿ ಹಿಂಗೆಲ್ಲ ಮಾಡ್ತಾ ಇದ್ದಾರೆ. ಅಲ್ಲಿ ಅಮೆರಿಕನ್ನರ ಜೇಬಿಗೆ ಕತ್ತರಿ ಹಾಕಿ ಪಾಕಿಗಳನ್ನ ಲವ್ ಮಾಡೋಕೆ ತೊಡೆಯ ಮೇಲೆ ಕೂರಿಸಿಕೊಂಡು ಅಮೆರಿಕನ್ನರ ಹಣವನ್ನ ಪಾಕಿಗಳಿಗೆ ಕೊಡೋ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದಾರೆ ಈ ಟ್ರಂಪ್. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಔಷಧದ ವಿಚಾರದಲ್ಲಿ ಭಾರತ ರಷ್ಯಾದ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ನಿಜ, ಭಾರತ ಈ ಟ್ರಂಪ್ ಅನ್ನು ಹುಚ್ಚು ಕುದುರೆ ಅಂದುಕೊಂಡಿರೋ ಕತ್ತೆ ಅದೇನು ಮಾಡುತ್ತೋ ಅನ್ನೋ ಮುಂದಾಲೋಚನೆ ಮಾಡಿದ್ದ ಭಾರತ ಕಳೆದ ವರ್ಷದಿಂದ ಭಾರತದ ಔಷಧಿಗಳಿಗೆ ಬೇರೆ ಮಾರುಕಟ್ಟೆಯನ್ನು ಹುಡುಕಿಕೊಂಡಿತ್ತು. ಅದು ನಿಧಾನವಾಗಿ ರಷ್ಯಾದ ಕಡೆಗೆ ತಿರುಗಿತ್ತು. ಈಗಾಗಲೇ ಭಾರತ ರಷ್ಯಾಗೆ ದೊಡ್ಡ ಪ್ರಮಾಣದಲ್ಲಿ ಔಷಧಿಗಳನ್ನು ಕೊಡ್ತಾ ಇದೆ. ಹಾಗೇನಾದ್ರೂ ನಾವು ಸರಿಯಾಗಿ ನೋಡಿದ್ರೆ ಅಮೆರಿಕ ಮತ್ತು ರಷ್ಯಾದ ಔಷಧಿ ಮಾರುಕಟ್ಟೆಗಳಿಗೂ ದೊಡ್ಡ ವ್ಯತ್ಯಾಸ ಇಲ್ಲ. ಸದ್ಯಕ್ಕೆ ರಷ್ಯಾದ ಔಷಧಿಯ ಮಾರುಕಟ್ಟೆ ಪ್ರಮಾಣ ಬರೋಬ್ಬರಿ ನಲವತ್ತೆರಡು ಬಿಲಿಯನ್ ಡಾಲರ್. ಇದನ್ನ ಭಾರತ ನಿಧಾನವಾಗಿ ಆಕ್ರಮಿಸಿಕೊಳ್ತಾ ಇದೆ. ನಮ್ಮ ದೇಶ ರಷ್ಯಾದ ಜೊತೆಗೆ ನಿಂತಿರುವಾಗ ರಷ್ಯಾ ಕೂಡ ನಮ್ಮ ಜೊತೆಗೆ ನಿಲ್ಲುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಅದನ್ನು ಈ ಮೊದಲೇ ರಷ್ಯಾದ ಅಧ್ಯಕ್ಷ ಪುಟಿನ್ ಕೂಡ ಹೇಳಿದ್ರು. ಒಂದು ವೇಳೆ ಅಮೆರಿಕ ಭಾರತದ ಔಷಧಿಗಳಿಗೆ ತೊಂದರೆಯನ್ನ ಕೊಟ್ರೆ ನಾವು ಭಾರತದ ಜೊತೆಗೆ ಇರ್ತೀವಿ ಅನ್ನೋದನ್ನ ಹೇಳಿದ್ರು. ಇಷ್ಟೆಲ್ಲ ಆಗ್ತಾ ಇರುವಾಗಲೇ ಟ್ರಂಪ್ ತಮ್ಮ ನಿರ್ಧಾರವನ್ನು ವಾಪಸ್ ತೆಗೆದುಕೊಳ್ತಾರೆ ಅನ್ನೋ ಮಾತುಗಳು ಈಗ ಕೇಳಿ ಬರ್ತಾ ಇವೆ. ಯಾಕಂದ್ರೆ ಟ್ರಂಪ್ ಉದ್ದೇಶ ಇದ್ದದ್ದು ಟ್ರೇಡ್ ಅಗ್ರಿಮೆಂಟ್ಗೆ ಭಾರತ ಒಪ್ಪಿ ಸಹಿಯನ್ನ ಹಾಕ್ಲಿ ಅನ್ನೋದು. ಆದ್ರೆ ಭಾರತ ಅದೆಲ್ಲದಕ್ಕೂ ಸೆಡ್ಡನ್ನು ಹೊಡೆದಿದೆ. ಈಗಾಗಲೇ ಟ್ರಂಪ್ ತಾತ್ಕಾಲಿಕವಾಗಿ ಭಾರತದ ಔಷಧಿಗಳ ಮೇಲೆ ತೆರಿಗೆಯನ್ನ ಹಿಂಪಡೆದು ವಿನಾಯಿತಿಯನ್ನ ಕೂಡ ಟ್ರಂಪ್ ಕೊಡ್ತಾ ಇದ್ದಾರೆ. ಅದೇನೋ ಔಷಧಿಗಳ ಮೇಲೆ ಇನ್ನೂರೈವತ್ತು ಪರ್ಸೆಂಟ್ ಟ್ಯಾರಿಫ್ ಅನ್ನ ಹಾಕಿ ಬಿಡ್ತೀವಿ, ತೆರಿಗೆಯನ್ನ ಏರಿ ಬಿಡ್ತೀವಿ ಅಂತಿದ್ರು. ಈಗ ನೋಡಿದ್ರೆ ಸುಂಕಾಸ್ತ್ರದಿಂದ ಹೊರಗೆ ಇಟ್ಟಿದ್ದಾರೆ. ಈಗ ಔಷಧಿಗಳ ವಿಚಾರದಲ್ಲಿ ಹಿಂದಕ್ಕೆ ಹೋಗಿರೋ ಟ್ರಂಪ್ ಮುಂದಿನ ದಿನಗಳಲ್ಲಿ ಎಲ್ಲ ವಿಚಾರಗಳಲ್ಲೂ ಹಿಂದಕ್ಕೆ ಸರಿತಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಅದಕ್ಕೆ ದೊಡ್ಡವರು ಹೇಳಿರೋದು ಕೋಪದ ಕೈಗೆ ಬುದ್ಧಿಯನ್ನ ಕೊಡಬಾರ್ದು ಅಂತ. ಈ ಟ್ರಂಪ್ ಕೋಪದ ಕೈಗೆ ಬುದ್ಧಿಯನ್ನ ಕೊಟ್ಟರು ತಮ್ಮದೇ ಮೂಗನ್ನ ತಾವೇ ಕತ್ತರಿಸಿಕೊಂಡು ಪಾಕಿಗಳ ಜೊತೆ ಸೇರ್ಕೊಂಡು ಕತ್ತೆಯ ಮೇಲೆ ಸವಾರಿ ಮಾಡೋಕೆ ಹೊರಟಿದ್ರು. ಆದ್ರೂ ಟ್ರಂಪ್ ಪಾಕಿಗಳ ಸಹವಾಸ ಮಾಡಿ ಹಿಂಗಾದ್ರ, ಇಲ್ಲ ಅಂದ್ರೆ ಪಾಕಿಗಳ ಸಹವಾಸ ಮಾಡೋಕೆ ಹಿಂಗಾದ್ರ ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಹೇಳೋದು ಪಾಕಿಗಳ ಜೊತೆ ಕೂತ್ಕೊಂಡು ಬಿರಿಯಾನಿ ತಿನ್ಬೇಡ್ರಪ್ಪ, ತಿಂದ್ರೆ ಹಿಂಗಾಗ್ತೀರಿ ಅಂತ. ಆದ್ರೂ ಟ್ರಂಪ್ ಹೇಳಿದ್ದನ್ನ ಕೇಳಲಿಲ್ಲ. ಅದೇನಾದ್ರೂ ಆಗ್ಲಿ ಬಿಡಿ. ಇನ್ನು ನಿಮಗೇನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಸುಂಕಾಸುರ ಟ್ರಂಪ್ ಬೇರೆ ದೇಶಗಳ ಸುಂಕಾಸ್ತ್ರ ಬಳಸೋಕೆ ಹೋಗಿ ಅದು ಅಮೆರಿಕವನ್ನೇ ಸುಡುತ್ತೆ ಅನ್ನೋದು ಗೊತ್ತಾಗಿ ಟೇಕ್ ಯೂ ಟರ್ನ್ ಅಂತ ಹಿಂದಕ್ಕೆ ಹೋಗೋ ಸಿದ್ಧತೆ ಮಾಡಿಕೊಳ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.